ನಮಸ್ಕಾರ. ಒಬ್ಬ ಸ್ಟ್ರಾಟಜಿಸ್ಟ್ ಆಗಿ ಕರ್ನಾಟಕ ರಾಜ್ಯದಿಂದ ಇವತ್ತು twenty fourteen lok sabha elections results ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಪ್ರಾಂತದಲ್ಲಿ ನೋಡಿ ನನ್ನ ಅಭಿಪ್ರಾಯ ನಾನು ತಿಳಿಸ್ಬೇಕು ಅಂತಂದರೆ, ಮೊದಲನೇ ವಿಚಾರ, ದಳಿತ್ ವೋಟ್ ನ್ಯಾಷನಲ್ ಲೆವೆಲ್ನಲ್ಲಿ ಒಂದು ಸಿಕ್ಸ್ಟಿ ಸೆವೆನ್ ಸೀಟ್ಸ್ನಲ್ಲಿ ವ್ಯತ್ಯಾಸ ಆಗಿದೆ. ಈ ವ್ಯತ್ಯಾಸ ಯಾವ ರೀತಿಯಲ್ಲಿ ಕಾಂಗ್ರೆಸ್ಸು ಮತ್ತು ಅದರ್ ರೀಜನಲ್ ಪಾರ್ಟೀಸು ಆ ದಲಿತ್ ವೋಟ್ನ ಶಿಫ್ಟ್ ಮಾಡಿದ್ದಾರೆ ಅನ್ನೋದು ಖಂಡಿತ ಆಮೇಲೆ ಅದ್ರ ಮೇಲೆ ಒಂದು ಇಂಟ್ರಾಸ್ಪೆಕ್ಷನ್ ಮಾಡೋದಂಥ ಅವಶ್ಯಕತೆ ಖಂಡಿತ ಇದೆ. ಅದು ಎಲ್ಲ ಪಾರ್ಟೀಸು ಮಾಡೇ ಮಾಡ್ತಾರೆ. ಎಕ್ಸಿಟ್ ಪೋಲ್ಸು ಮುನ್ನೂರ ಐವತ್ತಿಂತ ಮೇಲಕ್ಕೆನೆ ಮೇಲ್ಪಟ್ಟಿಟ್ಬಿಟ್ಟು ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿ ಬರುತ್ತೆ ಅಂತ ಅಂದಾದಮೇಲೆ ಇವತ್ತು Bhajapa B J P party majority ನಂಬರ್ಗೆ two hundred and seventy two ಸೀಟ್ಸ್ಗೆ ಬಹುಶಃ ಆಗೋದಿಕ್ಕಿಲ್ಲ ಅಂತ ಇವತ್ತು ಏನು ಪರಿಸ್ಥಿತಿ ಕಾಣ್ತಾ ಇದೆಯೋ, ಮೋದಿ ಅವರು ಪಾಪ್ಯುಲಾರಿಟಿ ಕೆಳಗಡೆ ಬಂದಿದೆಯಾ ಅಥವಾ ಅಪೋಸಿಷನ್ ಗ್ರೌಂಡ್ ಲೆವೆಲ್ನಲ್ಲಿ ಬೇರೆ ರೀತಿಯಲ್ಲಿ ಏನಾದರೂ ಆ ಟ್ರೆಂಡನ್ನ ಕಣ್ಣು ಹಿಡಿದು ಆ ರೀತಿಯ ಇವತ್ತು ಒಂದು ನೂರು ಸೀಟ್ ಮೇಲೆ ಕಾಂಗ್ರೆಸ್ ಪಾರ್ಟಿಗೆ ಬರ್ತಾ ಇರೋದಂಥ ರೀಸನ್ ಆಗ್ಬೋದು. ಶ್ರೀರಾಮ ಯಾಕೆ ರಕ್ಷಾ ಆಗಲಿಲ್ಲ ಅಂತ ಯು ಪಿ ರಿಸಲ್ಟ್ಸ್ ನೋಡಿದ್ರೆ ಖಂಡಿತ ಒಂದು ಬಹಳ ದೊಡ್ಡ ಕ್ವಶನ್ ಮಾರ್ಕು. ಅದೇ ಥರ ಒಂದು ಮಹಿಳೆಯರ ವಿಚಾರ ಬಂದರೆ ಸಂದೇಶ್ ಖಲಿ ಅಂತ ಅಷ್ಟು ದೊಡ್ಡ ಒಂದು ಆರೋಪ ಇಶ್ಯೂ ಬಂದ್ರೂ ಮಮತಾ ಅವರು ವೆಸ್ಟ್ ಬೆಂಗಾಲ್ನಲ್ಲಿ ಭಾಜಪಾಗೆ ಹತ್ತು ಕೆಳಗಡೆ ತರೋದಂಥ ಪರಿಸ್ಥಿತಿ ಹೇಗೆ ತಂದಿದ್ದಾರೆ. ಇವೆಲ್ಲದಕ್ಕೂ ಇನ್ನು ಒಂದು ವಾರದಲ್ಲಿ ಇಲೆಕ್ಷನ್ ಕಮಿಷನ್ ಕಡೆಯಿಂದ ಬರ್ತಾ ಇರೋದಂಥ ಪ್ರತಿಯೊಂದು ಪರ್ಸೆಂಟೇಜ್ ರಿಸಲ್ಟ್ಸ್ ನೋಡಿದ್ರೆ ನಮಗೆ ಗೊತ್ತಾಗತ್ತೆ, ನಿಮಗೂ ಗೊತ್ತಾಗತ್ತೆ, ಪಬ್ಲಿಕ್ಗೂ ಗೊತ್ತಾಗತ್ತೆ. ಆದರೆ ಬಹಳ ಒಂದು ವಿಚಿತ್ರವಾದ ಪರಿಸ್ಥಿತಿ ಶುರುವಾಗಿದೆ, ಒಂದು ವಿಚಿತ್ರವಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದು ನಾನು ಬಹಳ ಜೋರಾಗಿ ಘಂಟಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಸ್ಟೆಬಿಲಿಟಿ ಇರೋದಂಥ ಗೌರ್ಮೆಂಟ್ ಇದ್ದರೆ ಹಲವಾರು ಡೆಸಿಷನ್ಸ್ ತಗೊಳ್ಳೋದು ಒಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಅನುಕೂಲವಾಗಿರುತ್ತೆ. ಅದು ಯಾವ ಪಾರ್ಟಿ ಆ ಸ್ಟೆಬಿಲಿಟಿ ಗೌರ್ಮೆಂಟ್ನ ಮಾಡಿದ್ರು. ಇವತ್ತು ಒಂದು ಚಂದ್ರಬಾಬು ನಾಯ್ಡು ಅವರ ಬೆಂಬಲದಿಂದ, ಆಧ್ವರ್ಯದಿಂದ ಆರ್ ಅಥವಾ ನೀವೇ ಗತಿ ಶರಣಾಪತಿ ಅಂತ ಆ ಒಂದು ಸಿಚುವೇಶನ್ ಅಂತ ಮೋದಿಯವರು ನಾಳೆ ಈ ಗೌರ್ಮೆಂಟು ಅದು ಇನ್ನೂ ಸಾಯಂಕಾಲ ಆರು ಗಂಟೆ ತನಕ ಮೋದಿಯವರೇ ಗೌರ್ಮೆಂಟ್ ನಿರ್ಮಾಣ ಮಾಡ್ತಾರ ಅಂತ ಕೂಡ ಸದ್ಯಕ್ಕೆ ಹೇಳೋದಂಥ ಪರಿಸ್ಥಿತಿ ಕಾಣ್ತಾ ಇಲ್ಲ. ರಾಜಕೀಯದಲ್ಲಿ politics is a possibility and politics is a game of many possibilities ಅಂತ ಸಾಯಂಕಾಲ ಐದು ಗಂಟೆ ಆದಮೇಲೆ ಯಾವೊಂದು ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಬಹುಶಃ ನಾವು ಅದನ್ನು ರೂಲ್ ಔಟ್ ಮಾಡಬಾರ್ದು. ಆದರೆ ನಾವು ನಮ್ಮ ರಾಜ್ಯಕ್ಕೆ ಬಂದರೆ ಗ್ಯಾರಂಟಿ ಕಾರ್ಡ್ಸ್ ಎಲ್ಲಿ ಹೋಯಿತು? ಒಂದು ವರ್ಷ ಗ್ಯಾರಂಟಿ ಕಾರ್ಡ್ಸು ಖಂಡಿತ ಒಂದು ಐದು ಗ್ಯಾರಂಟೀಸ್ ಕೊಟ್ಟಾದ ಮೇಲೆ ಅದರಲ್ಲಿ ಬಹುಶಃ ಒಂದು ಮೂರು ಗ್ಯಾರಂಟಿ ಕಾರ್ಡ್ಸ್ನ ಬಹಳ ಅಚ್ಚುಕಟ್ಟಾಗಿ ಅವರು ಅದಕ್ಕೆ ಇಂಪ್ಲಿಮೆಂಟೇಷನ್ ಮಾಡಿದರು. ಅದು ಮಹಿಳೆಯರಿಗೋಸ್ಕರ ಫ್ರೀ ಬಸ್ ಇರ್ಬೋದು, ಅವ್ರ ಅಥವಾ ಹೆಡ್ ಆಫ್ the family ಅಂತ ಒಂದು ದುಡ್ಡಿರ್ಬೋದು, ಅವ್ರ ಅಥವಾ ಒಂದು ಫ್ರೀ ಅಕ್ಕಿ ಇರ್ಬೋದು, ಅವ್ರ ಅಥವಾ ಫ್ರೀ ಎಲೆಕ್ಟ್ರಿಸಿಟಿ ಇರ್ಬೋದು. ಆದರೆ ಇವತ್ತು ಜನ ಕಾಂಗ್ರೆಸ್ಗೆ ಯಾಕೆ ಒಂದು ಡಬಲ್ ಡಿಜಿಟ್ ನಂಬರ್ಸ್ ಕೂಡ ಬಹುಶಃ Lok Sabha point of view ಕೊಡ್ತಾ ಇಲ್ಲ ಅಂತ ಕರ್ನಾಟಕ ರಾಜ್ಯದಲ್ಲಿ ಬಂದಿರೋದಂಥ ಫಲಿತಾಂಶ ನಾವು ನೋಡಿದ್ರೆ ಇದು ಬಹಳ ಸರ್ತಿ ನಮ್ಗೇನು ಅನ್ಸುತ್ತೆ ಅಂತಂದರೆ, ಒಂದು ಯಾವುದೋ ಮಾರುಮೂಲೆನಲ್ಲಿ ಕುತ್ಕೊಂಡಿರೋದಂಥ ಒಬ್ಬ ಹೆಂಗಸು, ಒಬ್ಬ ತಾತ, ಒಬ್ಬ ಯುವಕ, ನಾನು ರಾಜ್ಯಕ್ಕೆ ಈ ಗೌರ್ಮೆಂಟ್ ಇಡ್ತೀನಿ, ದೇಶಕ್ಕೆ ಈ ಗೌರ್ಮೆಂಟ್ನ ತಗೊಂಡು ಬರಬೇಕು ಅಂತ ಇವತ್ತಕ್ಕೂ ನಮ್ಮ ದೇಶದಲ್ಲಿ ಎಲ್ಲ ಕಡೆ ವೋಟರ್ ಮೈಂಡ್ಸೆಟ್ಟು ಮತ್ತು ವೋಟರ್ ಮೆಂಟಾಲಿಟಿ ಹಾಗೆ ಕೆಲಸ ಮಾಡ್ತಾ ಇದೆ ಅನ್ನೋದು. ನೀವು ಒಡಿಸ್ಸಾ ಗೌರ್ಮೆಂಟ್ನಲ್ಲಿ ನವೀನ್ ಪಟ್ನಾಯಕ್ ಅವರು ಏನೋ ಒಂದು ರೆಕಾರ್ಡ್ ಬ್ರೇಕ್ ಮಾಡೋದಕ್ಕೆ ಹೊರಟಿದ್ರೋ, ಬಹುಶಃ ಅದು ಆಗಲ್ಲ ಅಂತ ಕಾಣೋದಂತ ನೋಡಿದ್ರೆ, ಆಂಧ್ರ ಪ್ರದೇಶ್ನಲ್ಲಿ ವೈ ಎಸ್ ಜಗನ್ಮೋಹನ್ ರೆಡ್ಡಿ ಜಗನ್ ಅವ್ರಿಗೆ ಮನೆಗೆ ಕಳಿಸೋದಂಥ ವಿಚಾರ ನೀವು ಇವತ್ತು ನೋಡಿದ್ರೆ, ಯು ಪಿನಲ್ಲಿ ರಾಮ ಮಂದಿರ ವಾಪಸ್ಸು ಕಟ್ಟಿದ ಮೇಲೆ ಕೂಡ ಯು ಪಿನಲ್ಲಿ ಬಿ ಜೆ ಪಿ ರಿಸಲ್ಟ್ಸ್ ನೋಡಿದ್ರೆ ಎಲ್ಲೋ ಒಂದು ಕಡೆ ಜಾತಿ ಮತ್ತು ರಿಲಿಜನ್ ಈ ಎರಡಕ್ಕೂ ಮೀರಿ ಕೂಡ ಇಂಡಿಯಾನಲ್ಲಿ ವೋಟರ್ ಯೋಚನೆ ಮಾಡೋದಂಥ ರೀತಿ ಈಗಲೂ ಓಲ್ಡ್ ಸ್ಕೂಲ್ ಆಫ್ ಥಾಟ್ ಕೂಡ ಇದೆ, ನ್ಯೂ ಸ್ಕೂಲ್ ಆಫ್ ಥಾಟ್ ಕೂಡ ಇದೆ ಅನ್ನೋದಕ್ಕೆ ನಿಮಗೆ ಮಹಾರಾಷ್ಟ್ರ ರಿಸಲ್ಟ್ಸ್ ಹೇಳ್ತಾ ಇದೆ. ಯಾಕೆ ಅಂತಂದರೆ ಎಂಬತ್ತು ವರ್ಷ ವಯಸ್ಸಾಗಿರೋದಂಥ ಶರದ್ ಪವಾರ್ ಇವತ್ತು ಲೋಕಸಭಾ ಸೀಟ್ಸ್ ನೀವು ಅವ್ರು ಆರೋ ಎಂಟೋ ಐದು ಮೇಲೆ ತರ್ತಾ ಇರೋದಂಥ ಒಂದು ನಂಬರ್ ನೀವು ನೋಡಿದ್ರೆ, ಉದ್ಧವ್ ಥಾಕ್ರೆ ಅವರ ಶಿವಸೇನಾ ಯಾವ ರೀತಿನಲ್ಲಿ ಪೆರ್ಫಾರ್ಮೆನ್ಸ್ ಇವತ್ತು ಆ ಸೀಟ್ಸ್ನಲ್ಲಿ ತೋರಿಸ್ತಾ ಇದೆಯೋ ಅದನ್ನು ನೀವು ನೋಡಿದ್ರೆ, ವಿಶ್ವಾಸ, ಅನ್ಯಾಯ ಮಾಡಬಾರ್ದು, ಒಂದು ಲಾಯಲಿಟಿ ಇರಬೇಕು. I think ಇದು ಕೂಡ ವೋಟರ್ ಕನ್ಸಿಡರ್ ಮಾಡ್ತಾ ಇದೆ ಅಂತ ಕಾಣ್ತಾ ಇದೆ. ಆದರೆ ಒಂದು ಬಿ ಜೆ ಪಿ ಕಥೆ ಮುಗೀತು, ಬಿ ಜೆ ಪಿ ಮುಗೀತು ಅನ್ನ ನಾವು ಹೇಳೋದಂಥ ಒಂದು ವಾತಾವರಣ ಖಂಡಿತ ಕ್ರಿಯೇಟ್ ಆಗಿಲ್ಲ. ಮೂರನೇ ಬಾರಿ ಅವರು ವಾಪಸ್ ಬರ್ತಾ ಇರೋ ಟೈಮ್ನಲ್ಲಿ ಒಂದು two hundred and forty seats ಅವ್ರ ಪಾರ್ಟಿಗೆ ಅವರು ವಿನ್ ಮಾಡೋದಂಥ ಒಂದು ಸಂದರ್ಭ ಏನು ತೋರಿಸ್ತಾ ಇದ್ದಾರೋ, ಈಗಲೂ ಆ ಪಾರ್ಟಿ ಅಷ್ಟೇ ಸ್ಟ್ರಾಂಗ್ ಆಗಿದೆ. ಆದರೆ ಮೋದಿ ಅವ್ರ ಪಾಪ್ಯುಲಾರಿಟಿ ಅವ್ರು ಅಂದ್ಕೊಂಡಿರೋದ್ ಪ್ರಕಾರ ಚಾರ್ ಸೋ ಪಾರ್ ಬಿಡಲಿ, ತೀನ್ ಸೋ ಪಾರ್ ಕೂಡ ಆಗ್ಬೋದಾ, ಆಗ ಆಗಲ್ಲ ಅಂತ ಒಂದು ಏನು ವಾತಾವರಣ ನಿರ್ಮಾಣ ಆಗಿದೆಯೋ, it is very important in Indian elections that B J ಪಿದು ಇವತ್ತು ನೀವು ಪರ್ಸೆಂಟೇಜ್ ಒಂದು ನೋಡಿದ್ರೆ, B J P party percentage, overall vote percentage ಇಂಡಿಯಾನಲ್ಲಿ ಸ್ವಲ್ಪ ಕೆಳಗಡೆ ಬರ್ತಾ ಇದೆ. ಯಾವ ಕಾಂಗ್ರೆಸ್ಗೂ, ಯಾವ ರಾಹುಲ್ ಗಾಂಧಿ ಅವ್ರಿಗೂ, ಯಾವೊಂದು ಅವರ ಪಾದಯಾತ್ರೆಗಳು ಇರ್ಬೋದು ಅಥವಾ ಅವರು ತಂದಿರೋದಂಥ ಅವರ ಮ್ಯಾನಿಫೆಸ್ಟೋ ಟೆಸ್ಟಿಮೋನಿ ಇರ್ಬೋದು, ಅವರು ಜಾತಿಗೆ ಸಂಬಂಧಪಟ್ಟು ರಿಲಿಜನ್ಗೆ ಸಂಬಂಧಪಟ್ಟು ಟೆಸ್ಟಿಮೋನಿನ ತಂದಿದ್ದಾರೆ ಅಂತ ಇವೆಲ್ಲ ನಾವು ಕನ್ಸಿಡರ್ ಮಾಡ್ತಾ ಕಾನ್ಸ್ಟಿಟ್ಯೂಷನ್ನೇ ಅಲ್ಲಾಡಿಸ್ ಬಿಡ್ತಾರೆ, ನಾಳೆ ಕಾನ್ಸ್ಟಿಟ್ಯೂಷನ್ನಲ್ಲೇ ಬದಲಾವಣೆ ತರ್ತಾರೆ ಅಂತ ಕಾಂಗ್ರೆಸ್ ಓನೆಂದು ಒಂದು ನೆರೇಟಿವ್ ಏನು ಕ್ರಿಯೇಟ್ ಮಾಡಿತ್ತು, ಆ ನೆರೇಟಿವ್ ಏನಾದರೂ ಒಬ್ಬ ವೋಟರ್ ಅರ್ಥ ಮಾಡ್ಕೊಳ್ಳೋದು ಪ್ರಯತ್ನ ಪಟ್ಟು ಬಿ ಜೆ ಪಿ ಮೇಲೆ ಡೌಟ್ ಪಟ್ಟಿದ್ದಾರಾ, ಆರ್ ಬಿ ಜೆ ಪಿನೇ ನಾವು ನಮ್ಮ ಡೆವಲಪ್ಮೆಂಟ್ ನೆರೇಟಿವ್ ಹಿಡ್ಕೊಂಡು ಹತ್ತು ವರ್ಷದಲ್ಲಿ ಮಾಡಿರೋದಂಥ ಕೆಲಸನ ಇನ್ನೂ ಅಚ್ಚುಕಟ್ಟಾಗಿ, ಇನ್ನೂ ನಾವು ಮಾಡಿರೋದಂಥ ಪ್ರತಿ ವಿಚಾರನ ವೋಟರ್ಗೆ ತಿಳಿಸೋದಂಥ ನೆರೇಟಿವ್ನ ಪಕ್ಕಕ್ಕೆ ಬಿಟ್ಟು ಕಾಂಗ್ರೆಸ್ ಮ್ಯಾನಿಫೆಸ್ಟೋನಲ್ಲಿ ಇರೋದಂಥ ನೆರೇಟಿವ್ನ ಒಂದು ಪ್ರಾಮಾಣಿಕತೆ ಪ್ರಮುಖವಾದಂಥ ಒಂದು ಸುದ್ದಿ ಮಾಡಿ ಅದ್ರ ಮೇಲೆ ಮೋದಿ ಅವರಿಂದ ಹಿಡಿದು ಬಿ ಜೆ ಪಿ ಎಲ್ಲ ದೊಡ್ಡ ದೊಡ್ಡ ಲೀಡರ್ಸ್ ಏನು ಕ್ಯಾಂಪೇನ್ ಮೂರನೇ ಹಂತದಿಂದ ನಡ್ಸ್ಕೊಂಡು ಹೋಗಿದ್ರು, ಏನಾದರೂ ಸ್ಟ್ರಾಟಜಿಕಲಿ ಒಂದು ಪೊಲಿಟಿಕಲ್ ಸ್ಟ್ರಾಟಜಿ ಪ್ರಕಾರ ಅದು ರಾಂಗ್ ಆಯ್ತಾ? ಇಷ್ಟು ವಿಚಾರಗಳು ಇವತ್ತು ನಮ್ಮ twenty twenty four Lok Sabha elections ನಮಗೆ ತಿಳಿಸ್ತಾ ಇದೆ. ವೋಟರ್ಗೆ ಒಂದು ಡಿಫ್ರೆಂಟ್ ಮೈಂಡ್ ಸೆಟ್ ವೋಟರ್ದಿದೆ. Don't take your voter for granted ಅಂತ ಹೇಳ್ತಾ ಇದ್ದೆ. ಹಾ, ಒಂದಿದೆ, ಅಪೋಸಿಷನ್ನ ಮುಂಚೆ ವೀಕ್ ಇತ್ತು, ಹತ್ತು ವರ್ಷ ವೀಕ್ ಇರೋದು ಅಪೋಸಿಷನು. ಇವತ್ತು ಬಿ ಜೆ ಪಿ ಗೌರ್ಮೆಂಟ್ ವಾಪಸ್ ಬಂದ್ರೂ ಅಪೋಸಿಷನ್ ಎಷ್ಟು ಸ್ಟ್ರಾಂಗ್ ಆಗಿ ಅಪೋಸಿಷನ್ ಬೆಂಚ್ ಬೆಂಚಸ್ನಲ್ಲಿ ಕೂತ್ಕೊಳ್ತಾರೆ ಅಂತಂದರೆ ಖಂಡಿತ ಅದು ಒಂದು ಒಳ್ಳೆ ಡೆವಲಪ್ಮೆಂಟ್ ಅಂತ ನಾನು ಭಾವಿಸ್ತೇನೆ.